ಹಂಪಸಂದ್ರ ಗ್ರಾಮದಲ್ಲಿ ಶೂಟ್ಔಟ್ ನಡೆದಿದ್ದು ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ ಚಿಕ್ಕಪ್ಪನಿಂದಲೇ ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಕೊಲೆಯನ್ನ ಮಾಡಲಾಗಿದೆ ಅರವತ್ತು ವರ್ಷದ ನಜೀರ್ ಅಹಮದ್ ಕೊಲಿಯಾದಂತಹ ಆಗಿದ್ದಾರೆ ಇನ್ನು ಅರವತ್ತಾರು ವರ್ಷದ ಬಷೀರ್ ಅಹಮದ್ ಗುಂಡು ಹಾರಿಸಿ ಕೊಲೆ ಮಾಡಿದ ಆರೋಪಿ ಅಂತ ತಿಳಿದು ಬಂದಿದೆ ಅಣ್ಣ ಸಾಬಿ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದು ಗಂಭೀರ ಗಾಯಗೊಂಡ ಅಣ್ಣ ಮಾಬೂ ಸಾಬಿ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದು ಸದ್ಯಕ್ಕೆ ಗಂಭೀರ ಗಾಯಗೊಂಡಂತಹ ಮಹಬೂ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಹಂಪಸಂದ್ರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆಗೆ ಇದೀಗ ಜನತೆ ಬೆಚ್ಚಿ ಬಿದ್ದಿದ್ದಾರೆ ಇನ್ನು ಸೌದಿಯಲ್ಲಿ ಕೆಲಸ ಮಾಡಿಕೊಂಡಿದ್ರು ಬಶೀರ್ ಅಹಮದ್ ಇತ್ತೀಚೆಗಷ್ಟೇ ಊರಿಗೂ ಕೂಡ ಬಂದಿದ್ರು ಕೊಲೆ ಮಾಡಿದ ಆರೋಪಿ ಬಶೀರ್ ಅಹಮದ್ ಸತ್ಯ ಇದೀಗ ಪೊಲೀಸರ ವಶದಲ್ಲಿದ್ದು ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮತ್ತಷ್ಟು ಮುಂದುವರೆಸಿದ್ದಾರೆ ನಮ್ಮ ಹಂಸಂದ್ರ ಗ್ರಾಮದಲ್ಲಿ ಒಂದು ದುರ್ಘಟನೆ ನಡೆದಿದೆ ಹಂಸಂದ್ರ ಗ್ರಾಮದ ಹಿರಿಯರು ಮತ್ತು ಮುಖಂಡರಾದಂತಹ ನಜೀರ್ ಅಹ್ಮದ್ ಅಣ್ಣ ಅವರು ಬೆಳಗ್ಗೆ ಐದು ಇಪ್ಪತ್ತರಲ್ಲಿ ಹೇಳ್ಬಿಟ್ಟು ಬರುವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಚಿಕ್ಕಪ್ಪ ಅವ್ರ ಚಿಕ್ಕಪ್ಪ ಅವರ ಹೆಸರು ಅಂತ ದುಬಾಯಪ್ಪ ಅಂತಿದ್ರು ಬಶೀರ್ ಬಜೀರ್ ಅಹ್ಮದ್ ಅಂತ ಅವ್ರ ಹೆಸರು ಅವರು ಪಿಸ್ತೂಲಿಂದ ಹೊಡೆದು ಎರಡು ಆಟದಲ್ಲಿ ನೋಡಿದ್ರು ಮತ್ತು ಮಚ್ಚಿಂದನೂ ಕೂಡ ಅಲ್ಲೇ ಮಾಡಿ ಮಾರಣಾಂತಿಕವಾಗಿ ಹತ್ಯೆ ಮಾಡಿರ್ತಾರೆ ಅವರಪ್ಪ ಮತ್ತು ಅಲ್ಲಿಂದ ಅವರಪ್ಪ ಅವರ ಹತ್ರಕ್ಕೆ ಹೋಗಿ ಅವರಪ್ಪನನ್ನು ಕೂಡ ಮಚ್ಚಲ್ಲಿ ಕೊಚ್ಚಿದ್ದಾರೆ ಅವರು ತಾನಾಪಾಯದಿಂದ ಪಾರಾಗಿದ್ದಾರೆ ಇಲ್ಲ ಆಸ್ಪತ್ರೆಯಲ್ಲಿ ಅವರು ಈಗ ಚಿಕಿತ್ಸೆ ಪಡೀತಾ ಇದ್ದಾರೆ ಈ ಒಂದು ಘಟನೆಯನ್ನು ಅಂಥದ್ರ ಗ್ರಾಮಸ್ಥರು ಮತ್ತು ಎಲ್ಲ ಮುಖಂಡರು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ ಇದೊಂದು ಅವಮಾನವೀಯ ಒಂದು ಕೃತ್ಯ ಈ ಒಂದು ಕೃತ್ಯಕ್ಕೆ ಕಾರಣರಾದ ಅವರನ್ನು ಅಮಾನುಷ್ಯವಾಗಿ ಶಿಕ್ಷಾ ಶಿಕ್ಷಾರ್ಹ ಒಳಿಸಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೀವಿ ಬೆಳ್ಳಂಬಳಿಗೆ ಹಂಪಸಂದ್ರ ಗ್ರಾಮದಲ್ಲಿ ಶೂಟ್ಔಟ್ ನಡೆದಿದ್ದು ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ ಚಿಕ್ಕಪ್ಪನಿಂದಲೇ ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಕೊಲೆಯನ್ನ ಮಾಡಲಾಗಿದೆ ಅರವತ್ತು ವರ್ಷದ ನಜೀರ್ ಅಹಮದ್ ಕೊಲೆಯಾದಂತ ದುರ್ದೈವಿಯಾಗಿದ್ದಾರೆ ಇನ್ನು ಅರವತ್ತಾರು ವರ್ಷದ ಬಷೀರ್ ಅಹಮದ್ ಗುಂಡು ಹಾರಿಸಿ ಕೊಲೆ ಮಾಡಿದ ಆರೋಪಿ ಅಂತ ತಿಳಿದು ಬಂದಿದೆ ಅಣ್ಣ ಸಾಬಿ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದು ಗಂಭೀರ ಗಾಯಗೊಂಡ ಅಣ್ಣ ಸಾಬಿ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದು ಸದ್ಯಕ್ಕೆ ಗಂಭೀರ ಗಾಯಗೊಂಡಂತಹ ಮಹಬು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಹಂಪಸಂದ್ರ ಗ್ರಾಮದಲ್ಲಿ ನಡೆದಿರುವಂತಹ ಬೆಚ್ಚಿ ಬಿದ್ದಿದ್ದಾರೆ ಇನ್ನು ಸೌದಿಯಲ್ಲಿ ಕೆಲಸ ಮಾಡ್ಕೊಂಡಿದ್ರು ಬಶೀರ್ ಅಹಮದ್ ಇತ್ತೀಚೆಗಷ್ಟೇ ಊರಿಗೂ ಕೂಡ ಬಂದಿದ್ರು ಕೊಲೆ ಮಾಡಿದ ಆರೋಪಿ ಬಷೀರ್ ಅಹಮದ್ ಸದ್ಯ ಇದೀಗ ಪೊಲೀಸರ ವಶದಲ್ಲಿದ್ದು ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮತ್ತಷ್ಟು ಮುಂದುವರೆಸಿದ್ದಾರೆ ಬ್ಯೂರೋ ರಿಪೋರ್ಟ್ ಗುಡಿಮಂಡೆ ನಮ್ಮ ಹಂಸಂದ್ರ ಗ್ರಾಮದಲ್ಲಿ ಒಂದು ದುರ್ಘಟನೆ ನಡೆದಿದೆ ಹಂಸಂದ್ರ ಗ್ರಾಮದ ಹಿರಿಯರು ಮತ್ತು ಮುಖಾಂತರ ಆದಂತಹ ನಜೀರ್ ಅಹಮದ್ ಅಣ್ಣ ಅವರು ಬೆಳಗ್ಗೆ ಐದು ಇಪ್ಪತ್ತರಲ್ಲಿ ಹೇಳ್ಬಿಟ್ಟು ಬರುವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಚಿಕ್ಕಪ್ಪ ಚಿಕ್ಕಪ್ಪ ಅವರ ಹೆಸರು ದುಬಾಯಿಯಲ್ಲಿದ್ದಂಥ ಅಂತ ಅಪ್ಪ ಅಂತಿದ್ರು ಬಶೀರ್ ಅಹ್ಮದ್ ಅಂತ ಅವ್ರ ಹೆಸರು ಅವರು ಪಿಸ್ತೂಲಿಂದ ಹೊಡೆದು ಎರಡು ಆಟಗಳನ್ನು ಹೊಡೆದು ಮತ್ತು ಮಚ್ಚಿಂದನೂ ಕೂಡ ಅಲ್ಲೇ ಮಾಡಿ ಮಾರಣಾಂತಿಕವಾಗ ಹತ್ಯೆ ಮಾಡಿರ್ತಾರೆ ಮತ್ತು ಅಲ್ಲಿಂದ ಅವರಪ್ಪ ಅವರ ಹತ್ರಕ್ಕೆ ಹೋಗಿ ಅವರಪ್ಪನನ್ನು ಕೂಡ ಮಚ್ಚಲ್ಲಿ ಕುಚ್ಚಿದ್ದಾನೆ ಅವರು ತಾನಾಪಾಯದಿಂದ ಪಾರಾಗಿದ್ದಾರೆ ಅಥಿನ್ನೂ ಗೊತ್ತಾಗ್ತಾ ಇಲ್ಲ ಆಸ್ಪತ್ರೆಯಲ್ಲಿ ಅವರು ಈಗ ಚಿಕಿತ್ಸೆ ಪಡೀತಾ ಇದ್ದಾರೆ ಈ ಒಂದು ಘಟನೆಯನ್ನು ಅಂಥದ್ರ ಗ್ರಾಮಸ್ಥರು ಮತ್ತು ಎಲ್ಲ ಮುಖಂಡರು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ ಇದೊಂದು ಅವಮಾನವೀಯ ಒಂದು ಕೃತ್ಯ ಈ ಒಂದು ಕೃತ್ಯಕ್ಕೆ ಕಾರಣರಾದವರನ್ನ ಅಮಾನುಷ್ಯವಾಗಿ ಶಿಕ್ಷಾ ಸಹ ಶಿಕ್ಷಾರ್ಹಗೊಳಿಸಬೇಕಂತೇಳಿ ಅವ್ರಿಗೆ ಮನವಿ ಮಾಡ್ತಾರೆ